ನಮಸ್ತೆ.
ನಮಸ್ತೆ ಸರ್.
ಚೆನ್ನಾಗಿದ್ದೀರಾ?
ಹಾ, ನೀವು ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದೆ ಶಂಕರ್.
ಹೇಳಿ ಸರ್.
ನನ್ನಲ್ಲಿ ಒಂದು ಪ್ರಶ್ನೆ ಇದೆಯಪ್ಪ. ಆ ಪ್ರಶ್ನೆಗೆ ನೀವು ಉತ್ತರ ಹೇಳಿ.
ಹೇಳಿ. ಹೇಳಿ ಹೇಳಿ ಹೇಳಿ.
ನಮ್ಮ ದೇಶದಲ್ಲಿ ಬಡ ವರ್ಗದ ಜನ, ಹಿಂದುಳಿದ ವರ್ಗದ ಮತ್ತು ಮಧ್ಯಮ ವರ್ಗದ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಯಾಕೆ ಸಬಲೀಕರಣ?
ಓಕೆ. ಅದಕ್ಕೆ ಎರಡೇ ಎರಡು ರೀಸನ್ ಸರ್. ಒಂದು ಬಂದ್ಬಿಟ್ಟು ಶಿಕ್ಷಣ, ಎರಡನೇ ಬಂದ್ಬಿಟ್ಟು ಆರೋಗ್ಯ ಸರ್. ಓಕೆನಾ? ಶೈಕ್ಷಣಿಕವಾಗಿರಬಹುದು, ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಯಾವುದೇ ಒಬ್ಬ ಸಾಮಾನ್ಯ ಪ್ರಜೆ, ಜನರು ಸಬಲೀಕರಣ ಆಗಕ್ಕೆ ಮುಖ್ಯವಾದ ಅಂತಂದ್ರೆ ಶಿಕ್ಷಣ ಬೇಕಾಗುತ್ತೆ.
ಶಿಕ್ಷಣ.
ಯಾಕಂದ್ರೆ ಶಿಕ್ಷಣದಿಂದ ಮಾತ್ರ ಸಾಧ್ಯ ಅದು, ಇಲ್ಲಾಂದ್ರೆ ಆಗಲ್ಲ. ಯಾವುದೇ ಕಂಟ್ರಿ ತಗೊಳ್ರಿ, ಇದು ಒಂದು ಡೆವಲಪ್ಡ್ ಕಂಟ್ರಿ ಆಗಕ್ಕೆ ಮೈನ್ ಕಾರಣನೇ ಶಿಕ್ಷಣ. ಅದು ಎಂತ ಶಿಕ್ಷಣ ಬೇಕು ಗೊತ್ತಾ? ಸ್ಕಿಲ್ ಬೇಸ್ಡ್ ಇರಬೇಕು.
Skill base.
ಒಂದು ಎರಡು ಆರೋಗ್ಯ.
ಆರೋಗ್ಯ.
ಓಕೆನಾ? ಅದು ಎಲ್ರಿಗೂ ಸಹ ಉಚಿತ ಮತ್ತು ಸಂಪೂರ್ಣವಾಗಿ ಅದು ಸೌಲಭ್ಯ ಆಗ್ಬೇಕು, ಎಲ್ರಿಗೂ ಸಹ ಸಿಗ್ಬೇಕು.
Quality health, quality.
ಎಲ್ರಿಗೂ ಸಿಗ್ಬೇಕು. ಅವಾಗ ಮಾತ್ರ ಅದು ಸಬಲೀಕರಣಕ್ಕೆ ಸಾಧ್ಯ ಆಗುತ್ತೆ. ಹೆಂಗಂತಂದ್ರೆ ಇವಾಗ ನಮ್ಮ ಭಾರತ ದೇಶ ಅರ್ಧ ಜನ ಬಡವರಿದ್ದಾರಲ್ಲ, ಅವ್ರೇನ್ ಮಾಡ್ತಾರೆ? ಅವರು ಕಷ್ಟಪಡುವಂತ ಪ್ರತಿಯೊಂದು ರೂಪಾಯಿ ರೂಪಾಯಿ ಎತ್ತಿಕ್ಕೆ ಏನ್ ಮಾಡ್ತಾರೆ? ಬಡವ್ರ ಮಕ್ಕಳಿಗೆ, ಬಡವ್ರಿಗೆ ಏನ್ ಗೊತ್ತಾ, ನಮ್ಮ ಮಕ್ಕಳು ಸಹ ಬೇರೆ ಮಕ್ಳು ಯಾರೋ ಒಂದು ಸೂಟು ಬೂಟ್ ಹಾಕೊಂಡು ಒಂದು ಬಸ್ಗೆ ಕಳಿಸ್ತಾರೆ ಪಾಪ. ಇವ್ರು ಅದ ಶಿಕ್ಷಣ ಹೆಂಗಿದೆ ನೋಡಲ್ಲ. ನಮ್ಮ ಮಕ್ಕಳು ಸಹ ಸೂಟು ಬೂಟ್ ಹಾಕ್ಬೇಕು, ಸ್ಕೂಲ್ ಕಳಿಸ್ಬೇಕಂತ ಒಂದು. ಜೊತೆಗೆ ಮುಖ್ಯಮಂತ್ರಿ, MLA, ministries ಮತ್ತೆ ಬಿಸಿನೆಸ್ ಪರ್ಸನ್ ಮಕ್ಕಳು ಮೊಮ್ಮಕ್ಕಳಲ್ಲಿ ಎಲ್ಲ ಓದ್ತಿದ್ದಾರೆ?
ಪ್ರತಿಷ್ಠಿತ ಶಾಲೆಗಳಲ್ಲಿ.
ಅವ್ರು ಅಡ್ಮಿನಿಸ್ಟ್ರೇಟಿವ್ ಮಾಡುವಂತಹ ಒಂದು ಗೌರ್ಮೆಂಟ್ ಅಲ್ಲಿ ಅವ್ರ ಮಕ್ಕಳನ್ನ ಅಲ್ಲಿ ಓದ್ಸಲ್ಲ. ಯಾಕೆ?
ಯಾಕೆಂದ್ರೆ ಕ್ವಾಲಿಟಿ ಎಜುಕೇಶನ್ ಇಲ್ಲ ಅದಕ್ಕೆ.
ಇಲ್ಲ.
ಸರ್ಕಾರಿ ಎಜುಕೇಶನ್, ಸರ್ಕಾರಿ ಸ್ಕೂಲಲ್ಲಿ ಕ್ವಾಲಿಟಿ ಎಜುಕೇಶನ್ ಇಲ್ವಲ್ಲ.
ಅಲ್ವಾ? ಅದು ಕಾಮನ್, ಪ್ರತಿಯೊಬ್ಬ ಮನುಷ್ಯನ ಬರುವಂತ ಒಂದು ಆಲೋಚನೆ. ಅವ್ರ ಮಕ್ಳು ಯಾಕೆ, ನಮ್ಮ ಮಕ್ಳು ಸಹ ನಾವು ಕಷ್ಟಪಡ್ತೀವಿ, ಏನೋ ಮಾಡ್ತಾವ ಗೊತ್ತಿಲ್ಲ, ಅವರು ಸಹ ಹೋಗ್ಲಿ, ಸೂಟು ಬೂಟು ಆಗ್ಲಿ ಅಂದ್ಬಿಟ್ಟು ಏನ್ ಮಾಡ್ತಾರೆ? ಕಷ್ಟಪಟ್ಟು ಒಂದು ವರ್ಷ ಕಷ್ಟಪಟ್ಟು ದುಡ್ದಿದ್ದ ದುಡ್ಡು ಏನ್ ಮಾಡ್ತಾರೆ? ಎತ್ಕೊಂಡು ಹೋಗ್ಬಿಟ್ಟು ಆ ಪ್ರೈವೇಟ್ ಸ್ಕೂಲಲ್ಲಿ ಆಗ್ಬಿಡ್ತಾರೆ. ಇನ್ನು ಅವರು ಎಲ್ಲಿ ಆರ್ಥಿಕವಾಗಿ ಸಬಲೀಕರಣ ಸಾಧ್ಯ ಆಗುತ್ತೆ? ಇನ್ನು ಆರೋಗ್ಯ ತಗೊಳ್ರಿ.
ಆರೋಗ್ಯದ ಬಗ್ಗೆ.
ಒಬ್ಬ ಸಿನಿಸ್ಟಾರೋ ಇಲ್ಲ ಅಂದ್ಬಿಟ್ಟು ಒಬ್ಬ ಮಿನಿಸ್ಟರ್, MLA ತಗೊಳ್ರಿ. ಹೆಲ್ತ್ ಇಶ್ಯೂ ಆಗ್ಬಿಟ್ಟು ನಾವು ನ್ಯೂಸ್ ಅಲ್ಲಿ ನೋಡ್ತೀವ. ಎಲ್ಲಾದ್ರೂ ಸರ್ಕಾರದ ಆಸ್ಪತ್ರೆಯಲ್ಲಿ ನ್ಯೂಸ್ ನೋಡಿದ್ರೆ ನೀವು?
ಚಾನ್ಸೇ ಅಡ್ಮಿಟ್ ಆಗೇ ಇಲ್ಲ.
ಯಾಕೆ? ಅವ್ರು ಅಡ್ಮಿನಿಸ್ಟ್ರೇಟಿವ್ ಮಾಡುವಂತ ಸರ್ಕಾರದಲ್ಲಿ ಅವರ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಲ್ಲ.
ಅವರೇ ಹೋಗಲ್ಲ.
ಬಡವರು ಬಡವರು ಹೋಗ್ತಾರೆ ಇಲ್ಲಿ.
ಮಧ್ಯಮ ವರ್ಗದ ಬಡವರು ಕಡ್ಡಾಯವಾಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ, ತಾಲೂಕು ಮಟ್ಟದ ಆರೋಗ್ಯ ಕೇಂದ್ರಗಳಲ್ಲಿ ಉಚಿತವಾದ ಆರೋಗ್ಯವನ್ನು ಪಡಿತಾರೆ. ಖಂಡಿತ ಶಂಕರ್.
ಹೌದು. ಅದಕ್ಕೆ ಹಂಗಾಗ್ಬಿಟ್ಟು ಏನ್ ಮಾಡೋದು ಗೊತ್ತಾ? ಇಲ್ಲಿ ನಮ್ಮ ಯುವಕರ ಎಕ್ಸ್ಪ್ರೆಷನ್ ಏನ್ ಗೊತ್ತಾ? ಏನ್ ನಮ್ಮ ಯುವಕರು ಏನ್ ಮಾಡ್ತಾವ್ರೆ? ನೀವು ಕೇಳಿದ ಯುವಕರು ಯಾಕೆ ಸಬಲೀಕರಣ ಆಗ್ತಿಲ್ಲ ಅಂದ್ರೆ, ನಮ್ಮ ಯುವಕರು they're job seekers, not a job creators.
ಅಂದ್ರೆ ಜಾಬ್ ಸೀಕರ್ಸ್ ಅಂದ್ರೆ ಉದ್ಯೋಗಸ್ಥರು.
ಉದ್ಯೋಗಕ್ಕೋಸ್ಕರ ಅಲಿತವ್ರೆ, ಜಾಬ್ ಕ್ರಿಯೇಟ್ ಮಾಡಕ್ ಆಗ್ತಿಲ್ಲ.
ಉದ್ಯೋಗಕ್ಕಾಗಿ ಅಲಿತಾವ್ರೆ.
ಯಾಕಂದ್ರೆ ಅವ್ರಿಗೆ ಸ್ಕಿಲ್ ಬೇಸ್ಡ್ ಎಜುಕೇಶನ್ ಕೊಟ್ಟಿಲ್ಲ.
ಒಂದು ದೇಶ ಸಂಪೂರ್ಣವಾಗಿ ಡೆವಲಪ್ ಆಗ್ಬೇಕಾದ್ರೆ ಅವ್ರಿಗೆ ಬೇಕಾಗಿರೋದು ಶಿಕ್ಷಣ. ಎಂತಹ ಶಿಕ್ಷಣ ಬೇಕಂತಂದ್ರೆ ಸ್ಕಿಲ್ ಬೇಸ್ಡ್ ಶಿಕ್ಷಣ ಬೇಕಾಗುತ್ತೆ. ನಮ್ಮ ಭಾರತ ದೇಶದ ಅದಿಲ್ಲ. ನಮ್ಮ ತಾತ ಅದೇ ಸಿಲೆಬಸ್ ಹೋದ, ನಮ್ಮಪ್ಪ ನಾನು ಅದೇ ಯುದ್ಧ, ಅದೇ ಇಸ್ವಿನೇ. ಯಾರ ಮೇಲೆ ಯುದ್ಧ ಮಾಡಬೇಕು? ಇನ್ನು ಚೇಂಜಸ್ ಆಗ್ಬೇಕಲ್ಲ.
ಓಕೆ.